ಕುಷ್ಟಗಿ. ಜಾನಪದ ಕಲೆ, ಸಾಹಿತ್ಯ ಜನರಲ್ಲಿ ಮಾನವೀಯ ಮೌಲ್ಯಗಳನ್ನು ಬೆಳೆಸುವುದರ ಜೊತೆಗೆ ಭಾವೈಕ್ಯ ಮೂಡಿಸುತ್ತದೆ. ಡಾಕ್ಟರ್ ಜೀವನಸಾಬ ಬಿನ್ನಾಳ ಅವರು ರಚಿಸಿದ ಜಾನಪದ ಮತ್ತು ಸಮಷ್ಟಿ ಪ್ರಜ್ಞೆ ಅಂತಹ ಕೃತಿಗಳು ಬಹಳಷ್ಟು ಹೊರಬರಬೇಕಾಗಿದೆ. ವಿವಿಧ ಲೇಖಕರುಗಳಿಂದ, ಕವಿಗಳಿಂದ ಹೆಚ್ಚು ಹೆಚ್ಚು ಪುಸ್ತಕಗಳು ಪ್ರಕಟವಾಗುವುದಷ್ಟೇ ಅಲ್ಲದೆ ಪುಸ್ತಕಗಳನ್ನು ಓದುವ ಪ್ರವೃತ್ತಿ ಬೆಳೆಯಬೇಕೆಂದು ಶಾಸಕ, ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ ಹೇಳಿದ್ದಾರೆ. ಪಟ್ಟಣದ ಬುತ್ತಿಬಸವೇಶ್ವರ ದೇವಸ್ಥಾನದ ಸಭಾಭವನದಲ್ಲಿ ಕುಷ್ಟಗಿಯ ಜಾನಪದ ಕಲಾವಿದ, ಶಿಕ್ಷಕ ಹಾಗೂ ಲೇಖಕ ಜೀವನಸಾಬ ವಾಲಿಕಾರ ಬಿನ್ನಾಳ ಅವರ ಜೀಶಾನ್ ಪ್ರಕಾಶನದಡಿಯಲ್ಲಿ ಜಾನಪದ ಮತ್ತು ಸಮಷ್ಟಿ ಪ್ರಜ್ಞೆ ಪುಸ್ತಕ ಬಿಡುಗಡೆ ಸಮಾರಂಭದ ಉದ್ಘಾಟನೆ ನೆರವೇರಿಸಿ ಅವರು ಮಾತನಾಡುತ್ತಿದ್ದರು. ನಮ್ಮ ಮೂಲ ಜಾನಪದ ಕಣ್ಮರೆಯಾಗಿ ನಶಿಸಿ ಹೋಗುತ್ತಿರುವ ಇಂತಹ ಸಮಯದಲ್ಲಿ ಜನಪದವನ್ನೊಳಗೊಂಡ ಇಂತಹ ಪುಸ್ತಕದ ಮೂಲಕ ಜನಪದವನ್ನು ಉಳಿಸುವ ಕೆಲಸ ಮಾಡುತ್ತಿರುವುದು ಸಮಾಜಕ್ಕೆ ಉತ್ತಮ ಕೊಡುಗೆ ನೀಡಿರುವುದು ಶ್ಲಾಘನೀಯ. ಇಂದಿನ ಶಿಕ್ಷಣ ವ್ಯವಸ್ಥೆಯಲ್ಲಿ ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡುವ ಮೌಲ್ಯಾಧಾರಿತ ಶಿಕ್ಷಣದ ಜೊತೆಗೆ ಜೀವನ ಪಾಠವನ್ನು ಕಲಿಸುವಂತಾಗಬೇಕೆಂದು ತಿಳಿಸಿದರು. ಪುಸ್ತಕ ಬಿಡುಗಡೆ ಮಾಡಿದ ಮಾಜಿ ಸಚಿವ ಅಮರೇಗೌಡ ಪಾಟೀಲ ಬಯ್ಯಾಪುರ ಅವರು ಮಾತನಾಡಿ, ಜೀವನದ ಹಾಸುಹೊಕ್ಕಾಗಿರುವ ಜನಪದವನ್ನು ಮೆಲುಕು ಹಾಕುವ ಕೆಲಸವಾಗಬೇಕು. ಸಂಸ್ಕಾರ, ಸಂಸ್ಕೃತಿ, ಮಾನವೀಯ ಮೌಲ್ಯಗಳು ಬೆಳೆಯಬೇಕಾದರೆ ಅದು ಜನಪದದಿಂದ ಮಾತ್ರ ಸಾಧ್ಯ. ಅಂತಹ ಜನಪದದ ಬಗ್ಗೆ ರಚಿಸಿರುವ ಪುಸ್ತಕ ಮೌಲ್ಯಾಧಾರಿತವಾಗಿದೆ ಎಂದು ತಿಳಿಸಿದರು. ನಮ್ಮ ಸಮಾಜದಲ್ಲಿ ಜನಪದದಲ್ಲಿ ಹೆಣ್ಣಿಗೆ ಉನ್ನತ ಸ್ಥಾನ ನೀಡಲಾಗಿದೆ. ನಮ್ಮ ಹೆಣ್ಣು ಮಕ್ಕಳು ಅದನ್ನು ಉಳಿಸಿಕೊಂಡು ಮಕ್ಕಳಿಗೆ ಉತ್ತಮ ಸಂಸ್ಕಾರ, ಸಂಸ್ಕೃತಿ ಕಲಿಸಬೇಕೆಂದು ಅವರು ಕರೆ ನೀಡಿದರು. ಪುಸ್ತಕದ ವಿಮರ್ಶೆ ಮಾಡಿದ ಸಂಶೋಧಕ ಡಾಕ್ಟರ್ ದೇವೇಂದ್ರಪ್ಪ ಜಾಜಿ ಅವರು ಮಾತನಾಡಿ, ಜಾನಪದ ಮತ್ತು ಸಮಷ್ಟಿ ಪ್ರಜ್ಞೆ ನವರಸಗಳಿಂದ ತುಂಬಿದ ಕೃತಿಯಾಗಿದ್ದು, ಸಾಹಿತ್ಯ ಸಂಸ್ಕೃತಿಗೆ ಕುಷ್ಟಗಿ ಕೊಟ್ಟಂತಹ ಕೊಡುಗೆ ಅಪಾರವಾಗಿದ್ದು, ಒಂದೇ ವೇದಿಕೆಯಲ್ಲಿ ವಿವಿಧ ಪಕ್ಷಗಳ ಶಾಸಕರು, ಮಾಜಿ ಶಾಸಕರು ದ್ವೇಷ ಅಸೂಯೆಗಳಿಲ್ಲದೆ ಅನ್ಯೋನ್ಯತೆಯಿಂದ ಪಾಲ್ಗೊಂಡಿರುವುದೇ ಸಮಷ್ಟಿ ಪ್ರಜ್ಞೆಯಾಗಿದೆ. ಇಂದಿನ ದಿನಗಳಲ್ಲಿ ನಾವು ಮೊಬೈಲ್ ಗುಲಾಮಗಿರಿ, ಮೊಬೈಲ್ ದಾಸರಾಗಿದ್ದೇವೆ. ಅದನ್ನು ಬದಿಗಿರಿಸಿ ಪುಸ್ತಕ ಓದುವ ಹವ್ಯಾಸ ಬೆಳೆಸಿಕೊಳ್ಳಬೇಕೆಂದು ತಿಳಿಸಿದರು. ಪುಸ್ತಕದಲ್ಲಿರುವ ಜನಪದ ವಿಷಯಗಳ ಬಗ್ಗೆ ಅವರು ವಿಮರ್ಶೆ ಮಾಡಿದರು. ಡಾಕ್ಟರ್ ಸತೀಶ ಪಾಟೀಲ ಪ್ರಾಸ್ತಾವಿಕವಾಗಿ ಮಾತನಾಡಿ, ಎಲ್ಲರೊಡಗೂಡಿ ಬೆರೆಯುವುದು ಈ ನಾಡಿನ ಪರಂಪರೆ, ಸಮಷ್ಟಿ ಪ್ರಜ್ಞೆಯಾಗಿದ್ದು, ಜನಪದ ನಿಂತ ನೀರಲ್ಲ, ಅದು ಹರಿಯುವ ನದಿ. ಇಂತಹ ಜನಪದವನ್ನಾಧರಿಸಿ ಬರೆದ ಕೃತಿ ಜಾನಪದ ಮತ್ತು ಸಮಷ್ಟಿ ಪ್ರಜ್ಞೆಯಾಗಿದೆ ಎಂದು ತಿಳಿಸಿದರು.
ಕಾಡಾದ ಅಧ್ಯಕ್ಷ ಹಸನಸಾಬ ದೋಟಿಹಾಳ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಮಾಜಿ ಶಾಸಕ ಕೆ ಶರಣಪ್ಪ, ಮಾಜಿ ಶಾಸಕ ಕೆ ಶರಣಪ್ಪ, ದೇವೇಂದ್ರಪ್ಪ ಬಳುಟಗಿ, ನಿವೃತ್ತ ಜಂಟಿ ನಿರ್ದೇಶಕ ಬಿಎಚ್ ಗೋನಾಳ, ದೊಡ್ಡಬಸಪ್ಪ ನೀರಲಕೇರಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸುರೇಂದ್ರ ಕಾಂಬ್ಳೆ, ಚನ್ನಬಸಪ್ಪ ನುಗ್ಗದ್, ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಸದಸ್ಯ ಡಾಕ್ಟರ್ ಜಾಜಿ ದೇವೇಂದ್ರಪ್ಪ, ಗದಗ ಜಿಲ್ಲಾ ಕಾರ್ಮಿಕ ಅಧಿಕಾರಿ ಶ್ರೀಶೈಲ್ ಸೋಮನಕಟ್ಟಿ, ಕ್ಷೇತ್ರ ಸಂಪನ್ಮೂಲ ಅಧಿಕಾರಿ ಜಗದೀಶಪ್ಪ ಎಂ, ನೌಕರರ ಸಂಘದ ರಾಜ್ಯ ಉಪಾಧ್ಯಕ್ಷ ನಾಗರಾಜ ಜುಮ್ಮಣ್ಣನವರ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಎಸ್ವಿ ಢಾಣಿ, ನೀಲನಗೌಡ ಹೊಸಗೌಡ್ರು, ಎಂಎಂ ಗೊಣ್ಣಾಗರ, ಜ್ಞಾನಪ್ಪ ರಾಂಪುರ, ಹೂವಿನ ಹಡಗಲಿ ಡಿಗ್ರಿ ಕಾಲೇಜಿನ ಪ್ರಾಚಾರ್ಯ ಸತೀಶ್ ಪಾಟೀಲ, ನಬಿಸಾಬಿ ಕುಷ್ಟಗಿ, ಕಸಾಪ ಅಧ್ಯಕ್ಷ ಲೆಂಕಪ್ಪ ವಾಲಿಕಾರ, ಶೇಖರಗೌಡ ಮಾಲಿ ಪಾಟೀಲ, HYET Ahmed Hussain, Basavaraj Hallur, inner wheel club ಅಧ್ಯಕ್ಷೆ ವಂದನಾ ಗೋಗಿ, ಶಾರದಾ ಶೆಟ್ಟರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಡಾಕ್ಟರ್ ಮಾರುತಿ ಬಿನ್ನಾಳ ತಂಡದವರು ಪ್ರಾರ್ಥಿಸಿದರು. ಶರಣಪ್ಪ ತುಮರಿಕೊಪ್ಪ ಸ್ವಾಗತಿಸಿದರು. ನಟರಾಜ ಸೋನಾರ ನಿರೂಪಿಸಿದರು. Sharanappa Lainad, Hiremannapura, Chanakya express news bureau, Kushtagi.
ಅಂತಕ್ಕಂಥ ಒಂದು ಮಾತನ್ನು ಹೇಳಿ, ಇದೇ ರೀತಿ ಹಲವಾರು ಜನರಿಗೆ ಏನು ಸಾಹಿತಿಗಳಿದ್ದೀರಿ, ತಮ್ಮ ಕೃತಿಗಳನ್ನು ಬಿಡುಗಡೆಗೊಳಿಸ್ತಕ್ಕಂಥ ಕೆಲಸ ಆಗಲಿ, ಆ ಮೂಲಕ ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಆಗಲಿ. ಇವತ್ತು ನಮ್ಮಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಯಾವ ರೀತಿ ನಾವು ಆಗಿದ್ದೀವಿ ಅಂತ ಹೇಳಿದ್ರೆ, ಒಬ್ಬ ಅಣ್ಣ ತಂಗಿ ಹೊರಟರು ಕೂಡ ಅವ್ರ ಹೆಸರು ಬೇರೆ ರೀತಿಯಿಂದ ಹೆಸರು ಕಟ್ಟತಕ್ಕಂಥ ಕೆಲಸ, ಆ ರೀತಿ ಒಂದು ಪ್ರಜ್ಞೆ ನಾವು ತುಂಬಿಕೊಂಡಿದ್ದೇವೆ. ಅವ್ರ ಅಣ್ಣ ತಂಗಿ ರೀತಿಯಲ್ಲಿ ನೋಡೋದಿಲ್ಲ, ನಾವು ಅಕ್ಕ ತಮ್ಮ ರೀತಿಯಲ್ಲಿ ನೋಡೋದಿಲ್ಲ. ಈ ಸಮಾಜ ಬೇರೆ ರೀತಿಯಲ್ಲಿ ಪರಿಗಣಿಸ್ತಕ್ಕಂಥ ಕೆಲಸ ಆಗ್ತದೆ. ನಮ್ಮ ದುರ್ದೈವ ಅದು ಆಗಬಾರ್ದು ಅಂತಕ್ಕಂಥದ್ದು ಕೂಡ ನಮ್ಮೆಲ್ಲರ ಭಾವ. ಇವತ್ತು ನಾನು ಭಾಳಷ್ಟು ಜನ ಶಿಕ್ಷಕರಿದ್ದೀರಿ, ನಾನು ತಮ್ಮಲ್ಲಿ ಎಲ್ಲರೂ ಕೂಡ ವಿನಂತಿಯನ್ನು ಮಾಡ್ಕೊಳ್ತೀವಿ. ಸಮಾಜ ಭಾಳಷ್ಟು ಕೆಟ್ಟಿದೆ ಅಂತ ನಾವೆಲ್ಲರೂ ಕೂಡ ಹೇಳ್ತೇವೆ. ಆದರೆ ತಿರ್ತಕ್ಕಂಥ ಕೆಲಸ ಬರೀ ಪುಸ್ತಕದಲ್ಲಿರ್ತಕ್ಕಂಥ ಪಾಠವನ್ನು ಮಾಡಬೇಡಿ, ಮಕ್ಕಳಿಗೆ ಜೀವನ ಪಾಠವನ್ನು ಕೂಡ ಮಾಡ್ತಕ್ಕಂಥ ಕೆಲಸ ಆಗಲಿ ಅಂತಕ್ಕಂಥ.
ವಿದ್ಯಾವಂತ ಯುವಕರಾಗಲಿ, ವಿದ್ಯಾವಂತರ ನಮ್ಮಂಥವರಾಗಲಿ, ಅನಾಥಾಶ್ರಮಕ್ಕೆ ನಮ್ಮ ತಂದೆ ತಾಯಿಗಳನ್ನು ಕೂಡ ಬಿಟ್ಟು ಬರ್ತಕ್ಕಂಥ ಕೆಲಸ ಮಾಡ್ತೀವಲ್ಲ, ಅದನ್ನು ಕೂಡ ನೆನಪಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ. ನಿಜವಾಗಲೂ ಅದರಂಥ ಅನಾಗರಿಕ, ನಾನು ಅದನ್ನೇನಾರ ತಪ್ಪು ಮಾತಾಡಿದರೆ ಅನಾಗರಿಕ ಕೃತ್ಯ ಅದು. ತಂದೆ ತಾಯಿಗಳನ್ನು ನಾವಿರುವಾಗ, ನಾವಿರಲಿಲ್ಲ ಅಂದ್ರೆ ಹೋಗಲಿ, ಆದರೆ ಇವತ್ತು ಅಂಥ ಒಂದು ಪರಿಸ್ಥಿತಿ ನಾವೆಲ್ಲ ನೋಡ್ತಾ ಇದ್ದೀವಿ. ಎಷ್ಟೋ ಜನ ಕೇಳ್ತಾ ಇದ್ದೀವಿ, ಯಾಕಂದ್ರೆ ನಾವು ಇಲ್ಲ ಹೆಣ್ಮಕ್ಳಿಗೆ ಸಮಾಜದಲ್ಲಿ ಗೌರವ ಇಲ್ಲ ಅಂದ್ರೆ, ನಾವೆಲ್ಲ ಹೆಣ್ಮಕ್ಳು ಗುಲಾಮರಾಗಿದ್ದೀವಿ. ಆಗಿವಿ ಇಲ್ರಿ? ನೀವು ಹೇಳ್ರಿ, ಇವ್ರು ಹೇಳಲ್ಲ. ನೋಡ್ರಿ ಎಷ್ಟು ಮಂದಿ ಕೈ ಎತ್ತಾರೆ ನೋಡ್ರಿ ಮುಂದೆ. ಅಲ್ಲ, ನನ್ನ ಹಿಡಿದು.